ಹಾಯ್ ಹಲೋ ನಮಸ್ಕಾರ, ಯಾನ್ ಅನ್ವಿತ ಉಡುಪಿ. ಹರೇ ಕೃಷ್ಣ. ಮಾತೆರ್ಲ ಎಂಚ ಉಲ್ಲರ್? ಮಾತೆರ್ಲ ಸೌಖ್ಯ ಉಲ್ಲರ್ ಪಂದ್ ಎನ್ನೊನ್ವೆ. ನನರ್ದ್ ಬೊಕ್ಕ ಎನ್ನ ಚಾನಲ್ಡ್ ತುಳು ವ್ಲಾಗ್ಸ್ ಬರ್ಪುಂಡು. ಸೊ ಎಂಕ್ ಸಪೋರ್ಟ್ ಮಲ್ಪುಲೆ. <laughs> ದಾಯೆಗ್ ಪಂಡ ಯಾನ್ ಯೂಟ್ಯೂಬ್ನ್ ಸ್ಟಾಪ್ ಮಲ್ಪುವೆ ಪಂದ್ ಒಂಜಿ ಪೋಸ್ಟ್ಲ ಪಾಡ್ದಿತ್ತೆ. ಸೊ ಅವೆನ್ ತೂದು ಮಸ್ತ್ ಜನ ಕಮೆಂಟ್ ಮಲ್ದೆರ್. ಐತ ಬಗ್ಗೆ ಯಾನ್ ಬೇತೆನೆ ವೀಡಿಯೋ ಮಲ್ತ್ ಪಾಡುವೆ. ಆ್ಯಂಡ್ ಇನಿ ಕಾಂಡೆಗ್ ದಾದ ಗೊತ್ತುಂಡು, ಎಂಕ್ಲೆಗ್ ಉಪ್ಪು ದೋಸೆ ಮಲ್ತಿತ್ತೆರ್, ಅಂಚನೆ ಚಾ, ಅಂಚನೆ ಎಂಕ್ ರಾಶಿ ಡ್ರೆಸ್ ಲ ವಾಶ್ ಮನ್ಪರೆ ಇತ್ತುಂಡು. ಸೊ ಅವೆನ್ ಮಾತ ವಾಶ್ ಮಲ್ತೊಂದುಲ್ಲೆ. ಈ ನಮ್ಮ ಪೊಣ್ಣು ಜೋಕುಲ್ನ ಜೀವನ ಒಂಜಿ ನಮೂನಿ ಮಾರ್ರೆ. ಇಂದು ಡ್ರೆಸ್ ಉಂಡತೆ ರಾಶಿ ರಾಶಿ ವಾಶ್ ಮಂತ್ ಪಾಡ್ನು, ಏತ್ ಉಪದ್ರ ಮಾರ್ರೆ. ನಮ್ಮ ಡ್ರೆಸ್ ಪಾಡ್ನಗ ಆಪುನ ಖುಷಿ ಉಂಡತೆ, ಈ ನಮ್ಮ ಡ್ರೆಸ್ ವಾಶ್ ಮಲ್ಪನಗ ಆಪುಜಿ ಅಂದತೆ. ಮಾತೆರ್ಲ ತೂಯಿನ ಪೊನ್ನುಲು ಪೊಂಜೋನಕುಲು ಎಂಕ್ ಕಮೆಂಟ್ ಮಲ್ಪೊಡು ಇಂದೆಕ್. ಅವೆರ್ದ್ ಬೊಕ್ಕ ಸೀದಾ ಕಾರನ್ ಪೂರ ದೆಕ್ಕುದು ಸೀದಾ ಉಲಾಯಿ ಪೋಯಿನಿ, ಒಂಜಿ ಲೋಟ ನೀರು ಪರಿಯೆ. ಇಂದೆತ ಒಂಜಿ ಖುಷಿಯೇ ಬೇತೆ ಅವೆ. ಅವೆರ್ದ್ ಬೊಕ್ಕ ಫ್ರಿಡ್ಜ್ ದ ದಾಲ ಉಂಡಾ ಅಂದ್ ತೂಯೆ, ಐಟ್ ಪೂರ ರಾಶಿ ಲಾಡ್ದ್ ದೀದಿತ್ತೆರ್. ಎಂಕ್ ಅವು ಬೇಜಾರಾಂಡ್ ತೂದು. ಬೊಕ ಇಂಚಿ ಸೈಡ್ ಪರ್ಂದ್ ಮಾತ ರಾಶಿ ಇತ್ತ್ಂಡ್. ಆಯಿ ಬೊಕ್ಕ ಅಮ್ಮ ಉಂಡತೆ ಎಳ್ಳು ಜ್ಯೂಸ್ ಕೊಂಡೊತಿತ್ತೆರ್. ಸೊ ಅವೆನ್ ಪರ್ದ್ ಬೊಕ್ಕ ನಮ್ಮ ಪೆಪ್ಸಿ ಇತ್ತ್ಂಡ್, ಅವೆನ್ ತಿಂದಾಂಡ್. ಉಂದು ಸನ್ನಿಧಿಲ ತಿನೊಂದುಲ್ಲೊಲು, ಐತೆಲ ಕಿನ್ಯ ಕಿನ್ಯ ವೀಡಿಯೋ ಪಾಡ್ದೆ. ಯಾನ್ ಅಂಚನೆ ಮಾತೆರ್ನಲ ವೀಡಿಯೋ ಮಲ್ತೊಂದಿಪ್ಪುವೆ, ಪಂಡ ಏರ್ಲ ತಿನೊಂದಿತ್ತ್ಂಡ ವೀಡಿಯೋಸ್ ಪೂರ ಮಲ್ತೊಂದಿಪ್ಪುವೆ. ಬೊಕ್ಕ ದಾದ ಪಂಡ ಸನ್ನಿಧಿನಕುಲು ವಿಷ್ಣುಮೂರ್ತಿ ಪಿದಾಡ್ದೆರ್. ಅಲ್ಪ ಇನಿ ವಣಸುಂಡು, ಮೊರಣಿ ಸ್ಟಾರ್ಟ್ ಆತುಂಡು ಪೂಜೆ. ನಿಕುಲು ಏರ್ಲ ಕೆಳಾರ್ಕಳ ಬೆಟ್ಟದಕುಲು ಇತ್ತ್ಂಡ ಎಂಕ್ ಕಮೆಂಟ್ ಮಲ್ಪುಲೆ ಅಲ್ಪ ವಿಷ್ಣುಮೂರ್ತಿ ದೇವಸ್ಥಾನಗ್. ಸೊ ಸನ್ನಿಧಿ ಬೊಕ ಸನ್ನಿಧಿ ನಮ್ಮ ಬೊಕ ಎಂಕಲ್ನ ಕಿನ್ಯಕ್ಕ ಪಿದಾಡ್ದೆರ್. ಬೊಕ ಅಮ್ಮ ಪದ್ಪೆನ್ ಬೆಚ್ಚಗ್ ದೀದಿತ್ತೆರ್, ಪಂಡ ಅವು ಇತ್ತೆ ಕಜಿಪು ಮನ್ಪರೆ ಉಂಡು. ಸೊ ಅವೆರ್ದ್ ಬೊಕ್ಕ ಯಾನ್ಲ ದಾದಾಂಡಲ ಮಲ್ಪುಗ ಪಂದ್ ಪೊಟೆಟೊ ಪೂರ ಕಲೆಯೆ. ಸೊ ಐತ ಫ್ರೈ ಮನ್ಪೊಡು ಪಂದ್ ಮುಲ್ಪ ರೆಡಿ ಮಲ್ತೊಂದುಲ್ಲೆ. ಎಂಕ್ ಮಸ್ತ್ ಇಷ್ಟ ಆಪುಂಡು ಅವು ತಿನರೆಗ್. ಸೊ ವಣಸ್ದೊಟ್ಟುಗು ಅವು ಮಸ್ತ್ ಇಷ್ಟ ಆಪುಂಡು ಎಂಕ್. ಬೊಕ ಇಂದೆನ್ ಶೋಕು ಮಂತುದು ದೆಕ್ಕೊನೊಡು ಅವೆ, ಪಂಡ ಐಟ್ ಮಸ್ತ್ ಮಣ್ಣ್ ಮಾತ ಉಪ್ಪುಂಡತೆ ಅಂಚಾದ್. ಸೊ ಅವೆರ್ದ್ ಬೊಕ ಲಾಯ್ಕ್ ಮಂತ್ ಕ್ಲೀನ್ ಮಲ್ತ್ ಆಯಿ ಬೊಕ ಉಂಡತೆ ನಮ ಉಂದೆಕ್ ಮಸಾಲೆನ್ ರೆಡಿ ಮಲ್ಪುಗ. ರಡ್ಡ್ ಸರಿ ಯಾನ್ ವಾಶ್ ಮಂತೆ. ಸೊ ಮಸಾಲೆಗ್ ದಾದ ಪಂಡ ಒಂಚೂರು ಮುಂಚಿ, ಜೀರಿಗೆ ಬೊಕ ಕೊತ್ತಂಬರಿ ಉಂದು ಪೂರ ಪಾಡೆ ಯಾನ್ ಒಂಚೂರು ಫ್ರೈ ಮನ್ಪುಗ ಅತ ಲಾಯ್ಕ್ ಆಪುಂಡು ಪಂದ್. ಸೊ ಇಂದೆನ್ ನಿಕುಲು ಫಿಶ್ಗ್ಲ ಪಾಡೊಲಿ. ಐಟ್ ಯಾನ್ ಗಾರ್ಲಿಕ್ ಮಾತ್ರ ಪಾಡ್ದಿನಿ, ಪಂಡ ಜಿಂಜರ್ ಪಾಡ್ದಿಜಿ. ಓಕೆ, ಉಂದು ಪೂರ ಮಿಕ್ಸ್ ಮಂತುದು ಇತ್ತೆ ಗ್ರೈಂಡ್ ಮಲ್ಪೊಡು. ಅವೆನ್ ಶೋಕ್ ಮಂತ್ ಪೇಸ್ಟ್ ಮಂತ್ ಪತ್ತರ್ಕ ಪೇಸ್ಟ್ ರೆಡಿ ಆಂಡ್. ಅವೆರ್ದ್ ಬೊಕ ನಮ ಅವೆನ್ ಐಕ್ ಪಾಡ್ದ್ ಚೂರು ತುಪ್ಪ ಪಾಡಿಯೆ ಯಾನ್, ದಾಯೆಗ್ ಪಂಡ ಅವು ಕೈ ಉರಿ ಬರ್ಪುಂಡು ಮಸ್ತ್. ಅವೆಕೆ ಪಾಡ್ದ್ ಅವೆನ್ ಮಿಕ್ಸ್ ಮನ್ಪೊಡು. ಬೊಕ್ಕ ಐಕ್ ಜೀರಿಗೆ ಪಾಡ್ದ್ ಅಂಚನೆ ದೀಂಡ ಆಂಡ್ ಅವೆನ್. ಅವೆರ್ದ್ ಬೊಕ್ಕ ನಮ ಮೂಲು ತವಕ್ ಉಂಡತೆ ಎಣ್ಣೆ ಇಜ್ಜಿಂಡ ನಿಕುಲು ತುಪ್ಪ ಪಾಂಡಲ ಮಲ್ಲೆಜ್ಜಿ. ಯಾನ್ ಐಕ್ ಬೊಕ ತುಪ್ಪನೆ ಪಾಡ್ದೆ. ಸೊ ತುಪ್ಪ ಪಾಡ್ದ್ ಅವೆನ್ ಲಾಯ್ಕ್ ಮಂತ್ ಫ್ರೈ ಮನ್ಪೊಡು. ಅವೆರ್ದ್ ಬೊಕ್ಕ ಉಂಡತೆ ವೀಡಿಯೋ ಅಡೆಗೆ ಕಟ್ ಆತುಂಡು, ಪಂಡ ಸ್ಟೋರೇಜ್ ದ ಪ್ರಾಬ್ಲಮ್ ರ್ದ್. ಅಂಚಾದ್ ಬೊಕ ದಾದ ಆಂಡ್ ಪಂಡ ಡೈರೆಕ್ಟ್ ಆದ್ ಯಾನ್ ಫ್ರೈ ಮಂತಿನ ಚೂರು ಪಾಡ್ಯೆ. ಬೊಕ್ಕ ವಣಸ್ ಮಲ್ತೆ. ತೂಲೆ, ಪದ್ಪೆ ಕಜಿಪು ಬೊಕ್ಕ ಇಂದು ದಾದ ಪಂಡ ನಮ ಮೊರಣಿ ಪಕ್ಕೆಗ್ ನೀರು ದೀದಿತ್ತ ಯಾನ್ ಪಂದಿತ್ತೆ ವೀಡಿಯೋ ಮಲ್ತಿತ್ತೆ ನಿಕ್ಲೆಗ್ಲ ತೋಜುದಿತ್ತೆ ಅತೆ ಎಂಚ ಮಲ್ಪುನು ಪಂದ್ ಇಂದೆನ್. ಸೊ ಐಟ್ ನೀರು ತೂಲೆ ಮಸ್ತ್ ಪಂಡ ಮಸ್ತ್ ಗಲೀಜಾತುಂಡು ಆ ನೀರು. ಸೊ ಅವೆಕ್ ಅವೆನ್ ದೆತ್ತುದುಂಡತೆ ನಮ ಅವೆನ್ ಫುಲ್ ಇತ್ತೆ ಕ್ಲೀನ್ ಮಲ್ಪೆರೆಗುಂಡು. ಯಾನ್ ಐಕ್ ಅವೆನ್ ರೆಡಿ ಮಲ್ತೊಂದುಲ್ಲೆ. ಇಂದುಲ ಅಂಚೆನೆ ನೀರು ಮಸ್ತ್ ಗಲೀಜಾತುಂಡು. ಬೊಕ ಯಾನ್ ಐಟ್ ಅರಿ ಪಾಡ್ದೆತೆ ಸ್ವೀಟ್ ದ ಬಾಕ್ಸ್ ಗ್. ಸೊ ಅವು ಯಾನ್ ದೆಪ್ಪುಜಿ, ಉಂದು ಪೂರ ಗೂಸೊಡವೆ ನೀರು. ಬೊಕ ದಾದ ಪಂಡ ಯಾನ್ ಇಂದೆನ್ ರಡ್ಡನೇ ಸರಿ ಕ್ಲೀನ್ ಮಲ್ತೊಂದಿಪ್ಪುನು. ನಿಕುಲು ಪಾತ್ರೆ ದೆಕ್ಕುನ ಬ್ರಷ್ ಉಂಡತೆ ಐಟ್ಲ ಮಲ್ಪೊಲಿ, ಬಟ್ ಅವು ಗಲೀಜಾಪುಂಡತೆ. ಅವೆಕೋಸ್ಕರ ಯಾನ್ ಐಕಾತ್ರೆ ಬೇತೆನೆ ಒಂಜಿ ಅವು ನಾರ್ದ ಒಂಚೂರು ಇತ್ತುಂಡು ಪಂಡ ಅವು ಡೆಕೊರೇಷನ್ ಮಲ್ಪರೆ ಕೊನೊದಿತ್ತಿನ. ಸೊ ಅವೆಟ್ ಯಾನ್ ಅವೆನ್ ಲಾಯ್ಕ್ ಮಂತುದು ವಾಶ್ ಮಂತೊಂದುಲ್ಲೆ. ತೂಲೆ ಏತ್ ಲಾಯ್ಕ್ ಕ್ಲೀನ್ ಆಂಡ್ ಇಂದ್. ರಡ್ಡಲ ಅಂಚೆನೆ ಶೋಕ್ ಮಂತುದು ಕ್ಲೀನ್ ಮಲ್ಪೊಡು. ನಿಕಲೆಗ್ ದಾದ ಪಂಡ ಅವು ಗಲೀಜಾಂಡ ನೀರಿಂದ್ ಗೊತ್ತಾಪುಂಡು. ಪಂಡ ಪಕ್ಕಿಲು ಉಂಡತೆ ಬತ್ತುದು ದಾದಾಂಡಲ ತಿಂದುದು ಬತ್ತುದು ಅವೆನ್ ನೀರ್ ಪರ್ಪ. ಸೊ ಅಪಗ ಅವು ಐತ ಪೂರ ಬೂರುಂಡತೆ ಐಟ್. ಸೊ ಅಂಚಾದ್ ಅವೆನ್ ಕ್ಲೀನ್ ಮಲ್ತೊಂದಿಪ್ಪೊಡು ನಿಕುಲು. ಬೊಕ ತೂಲೆ ಉಂದು ಕ್ಲೀನ್ ಮಲ್ತಾಂಡ್. ಬೊಕ ಯಾನ್ ಐಕ್ ಲಾಯ್ಕದ ನೀರ್ ಪಾಡ್ಯೆ. ಪಾಡ್ದ್ ಅವೆನ್ ಅಂಚನೆ ಸೇಮ್ ಎಂಚ ನಮ ತಿಕ್ಕ ದೀದಿತ್ತತೆ ಸೊ ಅಂಚನೆ ಅವೆನ್ ಲಾಯ್ಕ್ ಮಂತುದು ತಿಕ್ಕಂಡ ಆಂಡ್. ಬೊಕ ಐಕುಲು ಪಕ್ಕಿಲು ಬತ್ತ್ ಪರ್ಪ ನೀರುನ್. ತೂಲೆ ಏತ್ ಶೋಕು ತೋಜುಂಡತೆ. ನಿಕಲ್ನ ಇಲ್ಲಡ್ಲ ಇಂಚನೆ ಮಲ್ಪುಲೆವೆ. ಪಕ್ಕಿಲೆಗ್ ನೀರ್ ದೀಲೆ ಬೊಕ ಸಾಧ್ಯ ಆಂಡ ಅರಿಲ ಪಾಡ್ದ್ ದೀಲೆ. ಒಂಜಿ ಬೌಲುಗ್ ಆವಡ್ ಸ್ವೀಟ್ ದ ಪೂರ ಬಾಕ್ಸ್ ಬರ್ಪುಂಡತೆ, ಸೊ ಐಕ್ ಪಾಡ್ದ್ ದೀಲೆ. ಓಕೆ, ಈ ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಪೋರ್ಟ್ ಮಲ್ಪುಲೆ. ವ್ಲಾಗ್ ಕಂಟಿನ್ಯೂ ಮಲ್ಪೊಡಾಂಡ ಪ್ಲೀಸ್ ಎಂಕೊಂಜಿ ಕಮೆಂಟ್ ಮಲ್ಪುಲೆವೆ. Okay, and then take care, bye bye.